ಹಾಯ್, ನಮಸ್ತೆ ಎಲ್ರಿಗೂ. Saviruchiyaata ಚಾನಲ್ಗೆ ಸ್ವಾಗತ. ಇವತ್ತು ನಾನು ಮಾಡ್ತಿರೋಂಥ ರೆಸಿಪಿ ಸಿಹಿ ಕಡುಬು. ಹುರುಗಡ್ಲೆನ ಉಪಯೋಗಿಸ್ಕೊಂಡು ನಾನಿಲ್ಲಿ ಸಿಹಿ ಕಡುಬನ್ನು ಮಾಡ್ತಾಯಿದ್ದೀನಿ. ಕೇವಲ ಒಂದು 10 ನಿಮಿಷ ಇದ್ದರೆ ಸಾಕು ನಮ್ಮ ಹತ್ರ ಟೈಮು. ತುಂಬ ಸಿಹಿಯಾದಂಥ, ಗಣಪತಿಗೆ ತುಂಬಾ ಇಷ್ಟವಾದಂಥ ನೈವೇದ್ಯ, ಅಥವಾ ನಾವು ತಿನ್ನೋದಕ್ಕೂ ಈ ರೀತಿ ಕಡುಬು ಮಾಡ್ಕೋಬೋದು. ಗಣಪತಿಗೆ ವಿಶೇಷವಾಗಿ ಇಷ್ಟವಾದಂಥ ಕಡುಬನ್ನು ನಾನಿಲ್ಲಿ ಮಾಡ್ತಾಯಿದ್ದೀನಿ. ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ಹಾಗೆ ನನ್ನ ಚಾನಲ್ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ. ಮೊದಲಿಗೆ ನಾನು ಒಂದು ಚಿಕ್ಕ ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಇದಕ್ಕೆ 1 ಕಪ್ ಅಳತೆನಲ್ಲಿ 1 ಕಪ್ಪಷ್ಟು ಹುರುಗಡ್ಲೆನ ತೊಗೊಂಡಿದ್ದೀನಿ. ಮತ್ತು 3 ಏಲಕ್ಕಿ ಕಾಯಿನ ತೊಗೊಂಡಿದ್ದೀನಿ. ಇದನ್ನು ಬಿಡಿಸಿ ಹಾಕ್ಕೊಳ್ಳೋಣ. ಏಲಕ್ಕಿ ಕಾಯಿ ಮತ್ತು ಹುರುಗಡ್ಲೆನ ನಾವು ತುಂಬಾ ನುಣ್ಣಗೆ ಪೌಡ್ರ್ ಮಾಡ್ಕೊಂಡು ಬರೋಣ. ನೋಡಿ, ಈ ರೀತಿಯಾಗಿ ಪೌಡ್ರ್ ಮಾಡ್ಕೊಂಡು ಬರಬೇಕು. ತುಂಬ ಎಷ್ಟು ನುಣ್ಣಗಾಗುತ್ತೋ ಅಷ್ಟು ನುಣ್ಣಗೆ ನಾವು ಪೌಡ್ರ್ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿಯಾಗಿ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ನಾವು ಒಂದು ಬಟ್ಲೆಗೆ ಹಾಕ್ಕೊಳ್ಳೋಣ. ಅಂದರೆ ಒಂದು ಬೌಲ್ಗೆ ಸೇರಿಸ್ಕೊಂಬಿಡೋಣ ಕಡಲೆ ಹಿಟ್ಟನ್ನು. ಕಡಲೆ ಹಿಟ್ಟು ಮತ್ತು ಏಲಕ್ಕಿ ಎರಡನ್ನು ಸೇರಿಸಿ ಪುಡಿ ಮಾಡ್ಕೊಂಡಿರೋವಂಥದ್ದನ್ನು ನಾನು ಒಂದು ಬೌಲ್ಗೆ ಹಾಕ್ಕೊಂಡಿದ್ದೀನಿ. ಇದ್ರ ಜೊತೆಗೆ ನಾನು ಯಾವ ಕಪ್ನಲ್ಲಿ ಕಡಲೆ ತೊಗೊಂಡಿದ್ದೀನಿ ಅದೇ ಕಪ್ನಲ್ಲಿ 1 ಕಪ್ಪು ಬೆಲ್ಲದ ತುರಿ ತುರಿದು ಇಟ್ಕೊಂಡಿದ್ದೀನಿ, ಬೆಲ್ಲ ಹಾಕ್ಕೊಂಡಿದ್ದೀನಿ. ಮತ್ತು 1 ಕಪ್ಪು ಹಸಿ ತೆಂಗಿನಕಾಯಿ ತುರಿನ ಹಾಕ್ಕೊಂಡಿದ್ದೀನಿ. ಕೊಬ್ಬರಿ ತುರಿ ಕೂಡ ಹಾಕೋಬೋದು. ನಾನಿಲ್ಲಿ ಕಡಬೆಲ್ಲ ನಾವು 3-4 ದಿವಸ ಎಲ್ಲ ಇಟ್ಕೊಂಡು ತಿನ್ನೋಕ್ಕಾಗಲ್ಲ ಅಲ್ವಾ, ಅದರಿಂದ ಹಸಿ ಕಾಯಿ ತುರಿನೇ ನಾನಿಲ್ಲಿ ಸೇರಿಸ್ಕೊಂಡಿದ್ದೀನಿ. ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈ ರೀತಿಯಾಗಿ ಮಿಕ್ಸ್ ಮಾಡ್ಕೋಬೇಕು. ನಿಮ್ಗೆ ಏನಾದರೂ ಇನ್ನೂ ಸಿಹಿ ಇಷ್ಟ ಆಗುತ್ತೆ, ಸ್ವೀಟ್ ಜಾಸ್ತಿ ಇಷ್ಟ ಅಂದರೆ ಇನ್ನೂ ಸ್ವಲ್ಪ ಸಕ್ಕರೆ ಅಥವಾ ಬೆಲ್ಲ ಸೇರಿಸ್ಕೋಬೋದು ನೀವು. ನಮಗೆ ಕರೆಕ್ಟ್ ಅಳತೆನಲ್ಲಿ ನಾನು ತೊಗೊಂಡಿದ್ದೀನಿ, ನಮಗೆ ಇಷ್ಟು ಸ್ವೀಟ್ ಸಾಕಾಗುತ್ತೆ ಅಂತ. ಇವಾಗ ಒಂದು ಪಾತ್ರೆ ಬಿಸಿಗಿಟ್ಕೊಂಡು ಈ ಪಾತ್ರೆಗೆ ಒಂದು 2 ಕಪ್ಪಷ್ಟು ನೀರು, ನಾನು ಯಾವ ಕಪ್ಪಲ್ಲಿ ನಾನು ಕಡಲೆ ತೊಗೊಂಡಿದ್ದೀನಿ ಅದರಲ್ಲಿ 2 ಕಪ್ಪಷ್ಟು ನೀರು ಹಾಕ್ಕೊಂಡು ಸ್ವಲ್ಪ ಉಪ್ಪು ಹಾಕಿ ಸ್ವಲ್ಪ ತುಪ್ಪನೂ ಕೂಡ ಹಾಕಿ ನಾನು ನೀರು ಕುದಿಯೋವರೆಗೂ ಈ ರೀತಿಯಾಗಿ ಸ್ಟವ್ ಹಚ್ಕೊಂಡು ಇಟ್ಕೊಂಡಿದ್ದೆ. ಇವಾಗ ನೀರು ಕುದೀತಾ ಇದೆ. ಕುದೀತಾ ಇರೋ ನೀರಿಗೆ ನಾವು ಇಲ್ಲಿ 2 ಕಪ್ಪಷ್ಟು ಅಕ್ಕಿ ಹಿಟ್ಟನ್ನು ಹಾಕೊಳ್ಳೋಣ. ಯಾವ ಕಪ್ಪಲ್ಲಿ ನಾವು ನೀರು ಹಾಕ್ಕೊಂಡಿದ್ದೀವಿ ಇದೇ ಕಪ್ ಅಳತೆನಲ್ಲಿ 2 ಕಪ್ಪು. ತುಂಬಾ ಹಾಕೋದು ಬೇಡ ಕಪ್ಪಲ್ಲಿ, ಒಂದು ತಲೆ ಒಡೆದಂಗೆ ಅಂತ ಹೇಳ್ತೀವಿ ನೋಡಿ, ಒಳ ಅರ್ಥದಲ್ಲಿ ನಾವು ಅಕ್ಕಿ ಹಿಟ್ಟನ್ನು ತಗೋಬೇಕಾಗುತ್ತೆ. ಈ ರೀತಿಯಾಗಿ 2 ಕಪ್ ಅಕ್ಕಿ ಹಿಟ್ಟು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಾವು ಇದನ್ನು ಮಿಕ್ಸ್ ಮಾಡ್ಕೋಬೇಕಾದ್ರೆ ಉರಿನ ತುಂಬಾ ಲೋ ಫ್ಲೇಮಲ್ಲಿ ಇಟ್ಕೋಬೇಕಾಗುತ್ತೆ. ಇಲ್ಲಾಂದರೆ ಸ್ಟವ್ ಆಫ್ ಮಾಡ್ಕೊಂಬಿಟ್ರು ಒಳ್ಳೇದೇನೆ. ನಾನಿವಾಗ ಸ್ಟವ್ ಆಫ್ ಮಾಡ್ಕೋತಾ ಇದ್ದೀನಿ. ಚೆನ್ನಾಗಿ ಒಂದ್ಸಲಿ ನಮಗೆ ಎಷ್ಟು ತಿರುಗಿಸೋಕ್ಕಾಗುತ್ತೋ ಅಷ್ಟನ್ನು ಈ ರೀತಿಯಾಗಿ ಮಿಕ್ಸ್ ಮಾಡಿ ಒಂದು ತಟ್ಟೆ ಮುಚ್ಚಿ 2 ನಿಮಿಷ ಮುಚ್ಚಿಡೋಣ. ಇದು 2 ನಿಮಿಷ ಮುಚ್ಚಿಟ್ರೆ ಚೆನ್ನಾಗಿ ಹಳ್ಕೊಂಡಿರುತ್ತೆ ಹಿಟ್ಟು. ಅದರಿಂದ ನಾವು 2 ನಿಮಿಷ ಮುಚ್ಚಿಟ್ಟು ನೋಡಿ, ತೆಗೆದ ಮೇಲೆ ಈ ರೀತಿಯಾಗಿ ಹಳ್ಕೊಂಡಿರುತ್ತಲ್ವಾ. ನೀವು ಕೈಯಲ್ಲಿ ಮುಟ್ಟಕ್ಕೆ ಇನ್ನೂ ಬಿಸಿ ಇತ್ತು ಅಂತ ಅನ್ಸಿದ್ರೆ ನೀವು ಕೈನ ತೇವ ಮಾಡ್ಕೊಳ್ಳಿ, ತಣ್ಣೀರಲ್ಲಿ ತೇವ ಮಾಡಿಕೊಂಡು ಕಲಿಸ್ಕೊಳ್ಳಿ, ನೀರು ಸೇರಿಸ್ಕೋಬೇಡಿ. ಕರೆಕ್ಟಾಗಿರುತ್ತೆ ಇದು ಹದವಾಗಿ. ಅದರಿಂದ ನೀರು ಸೇರಿಸ್ಕೊಂಡ್ರೆ ಏನಾಗುತ್ತೆ, ತೆಳ್ಳಗಾಗ್ಬಿಡುತ್ತೆ. ಸ್ವಲ್ಪ ಕೈ ತೇವ ಮಾಡಿಕೊಂಡು ಈ ರೀತಿಯಾಗಿ ಚೆನ್ನಾಗಿ ನಾದ್ಕೋಬೇಕಾಗುತ್ತೆ. ನೋಡಿ, ಈ ರೀತಿಯಾಗಿ ನಾದ್ಕೊಂಡು ನೋಡಿ, ಬೆರಳು ಹಿಂಗಿಟ್ರೆ ಹೋಗಬೇಕು ಒಳಗಡೆಗೆ. ಆ ರೀತಿ ಚಪಾತಿ ಹಿಟ್ಟಿನ ಥರನೇ ಅಂತ ಅಂದ್ಕೊಳ್ಳಿ. ಚಪಾತಿ ಹಿಟ್ಟಿನ ಅದಕ್ಕೆ ನಾವು ಈ ರೀತಿ ಕಲಿಸ್ಕೊಂಡು ಇಟ್ಕೊಂಡು ಕಟ್ ಮಾಡಿರುವಂಥ ಬಾಳೆ ಎಲೆ ತೊಗೊಂಡಿದ್ದೀನಿ. ಬಾಳೆ ಎಲೆಗೆ ನಾವು ತುಪ್ಪ ಸವರಿ ಕೂಡ ಕಡುಬನ್ನು ಮಾಡ್ಕೋಬೋದು, ಇಲ್ಲ ಹಂಗೇನೆ ಬಾಳೆ ಎಲೆ ಮೇಲೆ ಒಂದು ಈಗೇನು ನಾವು ಅಕ್ಕಿ ಹಿಟ್ಟು ಕಲಸಿಟ್ಕೊಂಡಿದ್ದೀವಿ ಅದನ್ನು ಚಪಾತಿ ಹಿಟ್ಟಿಗಿಂತ ಸ್ವಲ್ಪ ಕಡಿಮೆ ತೊಗೊಳ್ಳಿ. ತೊಗೊಂಡು ಇಲ್ಲ ಒಂದು ನಿಂಬೆಹಣ್ಣು ಗಾತ್ರದಷ್ಟು ಅಷ್ಟು ತೊಗೊಂಡು ನಾವು ಈ ರೀತಿಯಾಗಿ ಕೈಯಲ್ಲಿ ಒತ್ಕೊಂಡು ಇದನ್ನು ನಾವೇನು ಹೂರ್ಣ ಮಾಡಿಟ್ಕೊಂಡಿದ್ವಿ ಕಡಲೆ ಹಿಟ್ಟದು, ಇದನ್ನು ನಾವು ಸೆಂಟ್ರಿಗೆ ಹಾಕ್ಕೊಂಡು ಅಂದರೆ ಮಧ್ಯಭಾಗಕ್ಕೆ ಹಾಕ್ಕೊಂಡು ಈ ರೀತಿ ಎರಡು ಕೈಲೂ ಹಿಂಗೆ ಮಡ್ಚಿದ್ರೆ ಬಾಳೆ ಎಲೆ ಇಟ್ಕೊಂಡು ಕಡುಬು ರೆಡಿ. ನೋಡಿ ಎಷ್ಟು ಸಿಂಪಲಾಗಿ ಮಾಡ್ಕೋಬೋದು. ಕೈನಲ್ಲೇ ಕೂಡ ನಾವು ಈ ರೀತಿ ಕಡುಬನ್ನು ಮಾಡ್ಕೋಬೋದು. ನಾನಿವತ್ತು ಬಾಳೆ ಎಲೆಯಲ್ಲಿ ಮಾಡ್ತಾಯಿದ್ದೀನಿ. ನೋಡಿ ಇಷ್ಟು ಚೆನ್ನಾಗಾಗಿದೆ. ತುಪ್ಪನೂ ಹಾಕಿಲ್ಲ, ಎಣ್ಣೆ ಕೂಡ ಹಾಕಿಲ್ಲ, ಬಾಳೆ ಎಲೆಯಿಂದ ಹಾಗೆ ಬರ್ತಾ ಇದೆ. ಇವಾಗ ಇನ್ನೊಂದು ಕಡುಬು ನಾನು ತುಪ್ಪ ಹಾಕ್ಕೊಂಡು ಮಾಡ್ತಾಯಿದ್ದೀನಿ. ನೋಡಿ, ತುಪ್ಪನ ಬಾಳೆ ಎಲೆಗೆ ಸವರ್ಕೊಂಬಿಟ್ಟು ಇದೇ ಹಿಟ್ಟನ್ನು ನಾನು ಒಂದು ನಿಂಬೆಹಣ್ಣು ಗಾತ್ರದಷ್ಟು ತೊಗೊಂಡು ಚೆನ್ನಾಗಿ ತಟ್ಕೋತೀನಿ. ನೋಡಿ ಈ ರೀತಿಯಾಗಿ ಕೈಯಲ್ಲೇ ತಟ್ಕೊಂಡು, ನೋಡಿ ಈ ರೀತಿಯಾಗಿ ತಟ್ಕೊಂಡು ಮಧ್ಯಭಾಗಕ್ಕೆ ನಾನು ಕಡಲೆ ಹಿಟ್ಟನ್ನು ಹಾಕೋತಾ ಇದ್ದೀನಿ. ನಾವೇನು ಹೂರ್ಣ ಮಾಡಿ ಇಟ್ಕೊಂಡಿದ್ದೀವಿ ಇದನ್ನು ಹಾಕ್ಕೊಳ್ಳೋಣ. ಇದು 1.5 ಟೇಬಲ್ ಸ್ಪೂನಷ್ಟು ಇಡಿಸುತ್ತೆ. ನಿಮ್ಗೆ ಇನ್ನೂ ದೊಡ್ಡ ಕಡುಬು ಮಾಡಿದ್ರೆ ಇನ್ನೂ ಸ್ವಲ್ಪ ಜಾಸ್ತಿ ಹಾಕೋಬೋದು, ಅಗಲವಾಗಿ ನೀವು ಮಾಡ್ಕೋಬೋದು. ಅಕ್ಕಿ ಹಿಟ್ಟು ಅಂದರೆ ಇವಾಗ ಏನು ನಾವು ತಟ್ಕೊಂಡಿದ್ದೀವಿ ಇದನ್ನು ಈ ರೀತಿಯಾಗಿ ಎರಡು ಕೈಲಿ ಹಿಂಗೆ ಪ್ರೆಸ್ ಮಾಡಿದ್ರೆ ಕಡುಬು ರೆಡಿ ಆಯಿತು. ಈ ರೀತಿ ನಾನು ಎಲ್ಲ ಕಡುಬುಗಳನ್ನೂ ನಾನು ಮಾಡಿಟ್ಕೊಂಡಿದ್ದೀನಿ. ನಾನಿವಾಗ ಒಂದು ಕಪ್ಪು ಕಡಲೆನಲ್ಲಿ ನನಗೆ ಒಂದು 10ರಿಂದ 12 ಕಡುಬುಗಳಾಗಿದೆ. ಇದನ್ನು ನಾವಿವಾಗ ಒಂದು ಪಾತ್ರೆ ಅಂದರೆ ಕಣ್ಣು ಜರಡಿ ಇರೋ ಥರ ಪಾತ್ರೆ ಇಟ್ಕೊಂಡು ಇದಕ್ಕೆ ನಾನು ಎಲ್ಲ ಕಡುಬುಗಳನ್ನೂ ಸೇರಿಸ್ತಾ ಇದ್ದೀನಿ. ನಿಮ್ಮ ಹತ್ರ ಸ್ಟೀಮರ್ ಇದ್ದರೆ ಇಟ್ಕೊಳ್ಳಿ, ಇಲ್ಲ ಇಡ್ಲಿ ಪಾತ್ರೆನಲ್ಲಿ ಕೂಡ ಬೇಯಿಸ್ಕೋಬೋದು. ಈ ರೀತಿಯಾಗಿ ಎಲ್ಲ ಕಡುಬನ್ನು ನಾನು ಒಂದ್ರ ಮೇಲೆ ಒಂದು ಇಟ್ಟರೂ ಏನೂ ಆಗಲ್ಲ. ನಾವು ಬಾಳೆ ಎಲೆಯಲ್ಲಿ ಮಾಡಿರೋದ್ರಿಂದ ಈ ರೀತಿಯಾಗಿ ಒಂದ್ರ ಮೇಲೆ ಒಂದಿಟ್ಟು ನಾವು ಬೇಯಿಸ್ಕೋಬೋದು. ಇದನ್ನು ನಾನು ಒಂದು ಕುಕ್ಕರಲ್ಲಿ ನೀರು ಕಾಯೋದಕ್ಕೆ ಇಟ್ಟಿದ್ದೀನಿ. ಕುಕ್ಕರ್ ಒಳಗಡೆ ಇದನ್ನು ನಾನು ಇಡ್ತಿದ್ದೀನಿ. ಇವಾಗ ಎತ್ತಿ ಕುಕ್ಕರ್ ಒಳಗಡೆ ಇಟ್ಬಿಡೋಣ. ಇದಕ್ಕೆ ಒಂದು ಪ್ಲೇಟ್ ಮುಚ್ಚಬೇಕಾಗತ್ತೆ. ನೋಡಿ, ಎಲ್ಲ ಕಡುಬುಗಳನ್ನೂ ಹಾಕಿ ಒಂದು ತಟ್ಟೆ ಮುಚ್ಚಿದ್ದೀನಿ. ತಟ್ಟೆ ಮುಚ್ಚಿಬಿಟ್ಟು ನಾನಿವಾಗ ಇದನ್ನು ಬೇಯಕ್ಕೆ ಇಡ್ತಾ ಇದ್ದೀನಿ. ಒಂದು 5ರಿಂದ 6 ನಿಮಿಷ ಬೆಂದರೆ ಸಾಕು. ಏಕೆ ಅಂದರೆ ಅಕ್ಕಿ ಹಿಟ್ಟು ಆಲ್ರೆಡಿ ಬೆಂದಿದೆ, ಮತ್ತು ಹುರ್ಗಡ್ಲೆ ಹಿಟ್ಟೆಲ್ಲ ಏನು ಅಷ್ಟು ಬೇಯೋಂಥ ಅವಶ್ಯಕತೆ ಇರಲ್ಲ. ನಾನು 5 ನಿಮಿಷ ಬೇಯಿಸ್ಕೊಂಡ್ಮೇಲೆ ತೆಗಿತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ನನಗೆ ಕಡುಬು ರೆಡಿಯಾಗಿದೆ. ನೀವು ಅಷ್ಟೇ ಒಂದು 10 ನಿಮಿಷ ಟೈಮ್ ಇದ್ದರೆ ಸಾಕು. ನೈವೇದ್ಯಕ್ಕೆ, ಹಬ್ಬಕ್ಕೆ ನೈವೇದ್ಯಕ್ಕೆ ತುಂಬ ಸಿಂಪಲಾಗಿ ಮಾಡ್ಕೋಬೋದು. ಈ ಪೂಜೆಗೆಲ್ಲ ರೆಡಿ ಮಾಡಿಕೊಂಡು ಕೂಡ ನಾವು ಕಡುಬನ್ನ 10 ನಿಮಿಷದಲ್ಲಿ ರೆಡಿ ಮಾಡ್ಕೊಂಡು ಪೂಜೆ ಮಾಡ್ಬೋದು. ದೇವ್ರ ನೈವೇದ್ಯಕ್ಕೆ ಇಟ್ಬಿಟ್ಟು ಅಷ್ಟು ಸಿಂಪಲಾಗಿ ಮಾಡ್ಕೋಬೋದು. ತುಂಬಾ ರುಚಿಯಾಗಿರುತ್ತೆ. ಇದ್ರ ಮೇಲೆ ತುಪ್ಪ ಹಾಕ್ಕೊಂಡು ತಿಂತಾಯಿದ್ರೆ ಸಖತ್ತಾಗಿರುತ್ತೆ. ನಿಮ್ಗೆಲ್ರಿಗೂ ಈ ರೆಸಿಪಿ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. ಇಷ್ಟೊತ್ತು ವೀಡಿಯೋ ನೋಡೋದಕ್ಕೆ ತುಂಬಾ ಧನ್ಯವಾದಗಳು. Thank you.